ನಮಸ್ಕಾರ. ಏನಿವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಶೋಷಿತ ವರ್ಗ, ನೊಂದಂಥ ಸಮುದಾಯಗಳ ಬಗ್ಗೆ ಯಾವಾಗೂ ಧ್ವನಿ ಎತ್ತಿದ್ದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಸಂತೋಷ್ ಲಾಡ್ ಅವರು ಇವತ್ತು ಮಾಧ್ಯಮದ ಜೊತೆ ಮಾತನಾಡಬೇಕಾದ್ರೆ ಅವರು ಮೋದಿಯವರು ಏನು ಯಾವಾಗಲೂ ಬಾರ್ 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 ಅಂತಿದ್ರು, ಅದಕ್ಕೆ ಒಂದು ಧ್ವನಿ ಜೋಡಿಸಿಕೊಂಡು ನಿಷೇಧಿತ ಸವಿತಾ ಸಮಾಜದ ಒಂದು ಪದವನ್ನು ಬಳಸಿ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಸವಿತಾ ಸಮಾಜದ ಬಂಧುಗಳಿಗೆ ನೋವಾಗಿದೆ. ಅದು ತೀರನೇ ನಮಗೂ ಪಕ್ಷದಲ್ಲಿದ್ದು ನಮಗೂ ಬೇಸರ ಆಗಿದೆ. ಆದರೆ ಸಂತೋಷ್ ಲಾಡ್ ಅವರ ವ್ಯಕ್ತಿತ್ವವನ್ನು ನಾವೆಲ್ಲರೂ ನೋಡಿದ್ದೇವೆ. ಅವರು ಈ ಒಂದು ಸಮಾಜಕ್ಕಾಗಿ ಮತ್ತು ಹಲವಾರು ಒಂದು ನಮ್ಮ ರಾಜ್ಯ ತೊಂದರೆಯಲ್ಲಿದ್ದಾಗೂ ಕೂಡ ಮತ್ತು ಎಲ್ಲೋ ಒಂದು ಅಪಘಾತ ಆದಾಗೂ ಕೂಡ, ರಾಜ್ಯದ ಜನರು ತೊಂದರೆಯಲ್ಲಿದ್ದಾಗ ಕೂಡ ಹೋಗಿದ್ದೇನೆ ಅವ್ರನ್ನ ರಕ್ಷಣೆ ಮಾಡಿರೋದಾಗಲಿ, ಅಥವಾ ಇಲ್ಲಿ ಕೋವಿಡ್ ಸಂದರ್ಭದಲ್ಲಿರ್ಬೋದು ಅಥವಾ ಇನ್ನಿತರ ವಿಷಯಗಳಲ್ಲಿ ಕೂಡ ಮುಂದೆ ಬಂದು ಅವರು ಎಷ್ಟೋ ಜನಗಳಿಗೆ ಸಹಾಯ ಮಾಡಿದ್ದಾರೆ. ಆದರೆ ಸವಿತಾ ಸಮಾಜದ ಒಂದು ನಿಷೇಧದ ಪದವನ್ನು ಅವ್ರ ಬಾಯಿಂದ, ಯಾಕಂದರೆ ಅವರು ತುಂಬಾ ಪೊಲಿಟಿಕಲ್ವಾಗಿ ರಾಜಕೀಯವಾಗಿ ಒಂದು ದೊಡ್ಡ ನಾಯಕರಾಗ್ಬಿಟ್ಟಿದ್ರು. ಯಾಕಂದರೆ ಜನ ಇವಾಗ ನಮ್ಮ ಸಮುದಾಯದ ಎಷ್ಟೋ ಜನ ಅವ್ರನ್ನ ಫಾಲೋ ಮಾಡ್ತಾಯಿದ್ರು. ಅವರು ಮಾತಾಡೋವಂಥ ವಿಚಾರಗಳು, ಅವ್ರು ಹೇಳ್ತಿದ್ದಂಥ ಒಂದು ಚರ್ಚೆಗಳನ್ನ ಎಲ್ಲ ನೋಡಿ ತುಂಬಾ ಅವ್ರ ಮೇಲೆ ಎಲ್ಲ ಅಭಿಮಾನ ಇಟ್ಕೊಂಡಿದ್ದಂಥವ್ರು. ಆದರೆ ಯಾವ ಕಾರಣಕ್ಕಾಗಿ ಅವರು ಈ ಪದವನ್ನು ಬಳಸಿದ್ದಾರೆ ಅನ್ನೋದನ್ನ ತೀರಾ ನಮಗೆಲ್ಲ ನೋವಾಗಿದೆ. ಅದರಲ್ಲಿ ಬೇರೆ ಮಾತಿಲ್ಲ. ಸಮುದಾಯದ ಜನಕ್ಕೂ ನೋವಾಗಿದೆ. ಯಾಕಂದರೆ 21ನೇ ಶತಮಾನದಲ್ಲಿದ್ದೀವಿ. ಇನ್ನೂ ರಾಜಕಾರಣಿಗಳು ಬೇರೆಯವ್ರ ಕಣ್ಣೀರು ಒರೆಸ್ಬೇಕು ಹೊರತು ಬೇರೆಯವ್ರಿಗೆ ಕಣ್ಣೀರು ತರಿಸ್ಬಾರ್ದು ಮತ್ತು ನೋವು ಕೊಡಬಾರ್ದು. ಹಾಗಾಗಿ ನಾವು ಏನು ಹಿಂದುಳಿದ ವರ್ಗದ ನಾಯಕರು ಮುಖ್ಯಮಂತ್ರಿ ಆದರೆ ನಮ್ಮ ಇಂಥ ಶೋಷಿತ ವರ್ಗ ಸಮುದಾಯಗಳಿಗೆಲ್ಲ ನ್ಯಾಯ ಸಿಗುತ್ತೆ ಅಂದ್ಕೊಂಡ್ವಿ. ಆದರೆ ಮುಖ್ಯಮಂತ್ರಿಗಳು ಕೇವಲ ಹಿಂಬಾಲಕರನ್ನ ಇಟ್ಕೊಂಡಿದ್ದು ಒಂದು ಅಧಿಕಾರನ ಕೊಟ್ಟು ಎಲ್ಲರನ್ನೂ ಸಮಾಧಾನ ಮಾಡಿದ್ದಾರೆ. ಆದರೆ ಈ ಶೋಷಿತ ವರ್ಗಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಈ ಪದವನ್ನು ದಯವಿಟ್ಟು ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ತಮ್ಮಲ್ಲಿ ಬೇಡ್ಕೊಳ್ತೀನಿ. ಹಾಗೆ DK Shivakumar ಸಾಹೇಬರಲ್ಲೂ ಮನವಿ ಮಾಡ್ತೀನಿ. ಈ ನಿಷೇಧದ ಪದವನ್ನು ಬಳಸಿದಂಥ ವ್ಯಕ್ತಿಗಳಿಗೆ ಕಠಿಣವಾದ ಕ್ರಮ ಆಗಬೇಕು. ಹಾಗೂ ಇಂಥ ಹುದ್ದೆಗಳಲ್ಲಿರುವಂಥ ನಾಯಕರು ತೀರಾ ಬಹಳ ಸೂಕ್ಷ್ಮವಾದಂಥ ವಿಚಾರಗಳನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಯಾರಿಗೂ ಮನಸ್ಸಿಗೆ ನೋವು ಮಾಡದಿರೋ ರೀತಿ ತಾವು ಪದಗಳನ್ನು ಬಳಸಬಾರ್ದು ಅಂತೇಳಿ ನಾವು ಸಮುದಾಯದ ಪರವಾಗಿ ನಾವು ತಮ್ಮ ಸಂತೋಷ್ ಲಾಡ್ ಅವರವರಿಗೆ ಮನವಿ ಮಾಡ್ಕೊತೀವಿ. ಆದಷ್ಟು ಬೇಗ ಎಲ್ಲ ಕರ್ನಾಟಕ ರಾಜ್ಯದ ಸವಿತಾ ಸಮಾಜದ ಬಂಧುಗಳ ಈ ಒಂದು ಹೃದಯಕ್ಕೆ ಏನು ಗಾಯ ಆಗಿದೆ, ಅದಕ್ಕೆ ತಾವು ಕ್ಷಮಾಪಣೆ ಒಂದು ಕೇಳಿ, ಈ ಸಮುದಾಯದ ಪರವಾಗಿ ತಾವು ಧ್ವನಿಗೂಡಿಸಿ ಈ ನಿಷೇಧ ಪದವನ್ನು ತೆಗಿಬೇಕು ಮತ್ತು ಇದನ್ನು ಇನ್ನು ಮುಂದಕ್ಕೆ ಯಾರೂ ಬಳಸಬಾರ್ದು ಎಂಬ ಒಂದು ಕಠಿಣವಾದ ಕಾನೂನನ್ನು ಜಾರಿಗೆ ತರೋದಕ್ಕೆ ತಾವು ಕೂಡ ಈ ಕೈ ಜೋಡಿಸ್ಬೇಕಾಗಿ ಒಂದೆರಡು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಹೆಸರು?
ಮೋಹನ್ ಕುಮಾರ್ಜಿ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಕಾರ್ಯಕರ್ತ ಹಾಗೂ ಸವಿತಾ ಸಮಾಜದ ಸಕ್ರಿಯ ಕಾರ್ಯಕರ್ತ.